ಸಿವಿಲ್ ವ್ಯಾಜ್ಯ ಅಂದರೆ ಬರೇ ಅಡ್ಜರ್ನ್ಮೆಂಟುಗಳು, ಅಡ್ಜರ್ನ್ಮೆಂಟುಗಳು, ಅಡ್ಜರ್ನ್ಮೆಂಟುಗಳ ನರಕ ಸರ್. ಪ್ರತಿ ಸಲ ಫೋನ್ ಮಾಡಿದಾಗಲೂ ಲಾಯರ್ ಹೇಳ್ತಾರೆ, ಇಲ್ಲ ಇವತ್ತೇನೂ ಆಗಲಿಲ್ಲಪ್ಪ, ಎದುರುಗಡೆಯವರು ಟೈಮ್ ತಗೊಂಡ್ರು, ಅಥವಾ ನನಗಿವತ್ತು ಬೇರೆ ಕೇಸಿತ್ತು ಹಾಗಾಗಿ ಅಲ್ಲಿದ್ದೆ, ನಮ್ಮ ಜೂನಿಯರಿಗೆ ಹೇಳಿದ್ದೆ ಒಂದು ಡೇಟ್ ತಗೋ ಅಂತ ಹೇಳಿ ಮುಂದಕ್ಕೆ ಹೋಗಿದೆ, ಅಥವಾ ಜಡ್ಜು ಸಾಹೇಬರು ಹೇಳಿದರು ಇಲ್ಲ ಇವತ್ತು ರೀಚ್ ಆಗಲ್ರಿ, ಇನ್ನೊಂದು ದಿನ ನೋಡೋಣ ಅಂತೆ ಅಂತ, ಹಾಗಾಗಿ ಮುಂದಕ್ಕೆ ಹೋಯ್ತಪ್ಪ ಅಂತ ಹೀಗೆ ಏನೇನೋ ಕಾರಣಗಳ ಮೇಲೆ. ಒಟ್ಟಾದರೆ ಏನು ಸಿಕ್ತಪ್ಪ ಕೋರ್ಟ್ನಲ್ಲಿ ಕೇಳಿದರೆ ಬರೀ ತಾರೀಖು ಸಿಕ್ತು ಅಂತ ಎಲ್ಲ ತಮಾಷೆ ಮಾಡ್ತಿದ್ರಲ್ಲ, ಹತಾಶರಾಗಿ ಮಾತಾಡ್ತಾ ಇದ್ರಲ್ಲ, ನಿಮ್ಮಂಥವ್ರುಗಳಿಗೆ ಏನೋ ಒಂದು ಭರವಸೆ ಕೊಡೋ ರೀತಿಯಲ್ಲಿ 1908ನೇ ಇಸ್ವಿನಲ್ಲಿ ಬ್ರಿಟಿಷರು ತಂದಂಥ ಏನು ಕೋಡ್ ಆಫ್ ಸಿವಿಲ್ ಪ್ರೊಸೀಜರ್ ಇತ್ತು, ಅದಕ್ಕೆ ಅಮೆಂಡ್ಮೆಂಟ್ ತಂದುಬಿಟ್ಟಿದ್ದೀವಿ. ಇನ್ಮೇಲೆ 2 ವರ್ಷಗಳಲ್ಲಿ ಸಿವಿಲ್ ವ್ಯಾಜ್ಯ ಮುಗೀತದೆ, ಹಾಗಾಗಿ ಹೆದರಬೇಡಿ ಅಂತ ಇಡೀ ದೇಶದಲ್ಲೇ ಯಾರೂ ಮಾಡಿಲ್ಲ ಅಂಥ ಕ್ರಾಂತಿನ ನಾವು ಮಾಡಿದ್ದೇವೆ ಅಂತ ಕೊಚ್ಕೊಳ್ಳೋ ಹೀಗೆ ಸರ್ಕಾರನು ಒಂದು ಕಡೆ, ಅದನ್ನು ಅದೇ ರೀತಿಯಲ್ಲಿ ಪ್ರತಿಪಾದನೆ ಮಾಡುವಂಥ ಒಂದಷ್ಟು ಜನ ಈ ಕಡೆ. ಇದರ ಮಧ್ಯೆ ನನಗೆ ಈ ಪ್ರಶ್ನೆ, ನಾನು ಪ್ರಶ್ನೆ ಮಾಡಿದವರಿಗೆ ನೇರವಾಗಿ ಹೇಳೋದಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ನೋಡಿ, 2 ವರ್ಷ 11 ತಿಂಗಳು 17 ದಿನ ಎಂತೆಂಥ ಮಹಾಮಹಿಮರು, ಅದರಲ್ಲೂ Doctor B R. Ambedkar, drafting committee chairman, ಅವರ ನೇತೃತ್ವದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ರಚನೆ ಮಾಡಿದ್ರಲ್ಲ ಈ ಸಂವಿಧಾನವನ್ನು. ಮಾಡಿದ ಮೇಲೆ ಅದು ಮುಗೀತಲ್ಲ. 26ನೇ ತಾರೀಕು ನವೆಂಬರ್ 1949, ಅದರ ಹಿಂದಿನ ದಿನ ಡಾಕ್ಟರ್ BR Ambedkar ಒಂದು ಸುಂದರವಾದಂಥ, ಬಹಳ ಮಾರ್ಮಿಕವಾದಂಥ, ಎಲ್ಲರೂ ಆಲೋಚನೆ ಮಾಡೋದಕ್ಕೆ ಹಚ್ಚುವಂಥ ಒಂದು ಭಾಷಣವನ್ನು ಮಾಡ್ತಾರೆ. ಅದು ಬಹುಶಃ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತದೆ. ಏನು ಹೇಳಿದ್ರು ಅವರು? ಯಾವ ಸಂವಿಧಾನವೂ ಕೂಡ ಶ್ರೇಷ್ಠ ಕನಿಷ್ಠ ಹಾಗೆ ಹೀಗೆ ಅಂತ ಮಾತಾಡಬೇಡಿ, ಅದನ್ನು ಆಚರಣೆಗೆ ತರ್ತಾರಲ್ಲ ಅವರು ಸರಿಗಿದ್ರೆ ಎಂಥ ಕೆಟ್ಟ ಸಂವಿಧಾನ ಇದ್ರೂ ಕೂಡ ಚೆನ್ನಾಗೇ ನಡ್ಕೊಂಡು ಹೋಗುತ್ತೆ ಆಡಳಿತ ಯಂತ್ರ. ಅವರು ಸರಿಗಿಲ್ಲದೆ ಇದ್ರೆ ಇಷ್ಟೆಲ್ಲ ದಿನ ನಾವು ಕೂತ್ಕೊಂಡು ಮಾಡಿದ್ವಲ್ಲ, ಇದು ಕೂಡ ವ್ಯರ್ಥವೂ ಆಗ್ಬೋದು. ಇದು ವ್ಯರ್ಥವಾದರೆ ಅದಕ್ಕೆ ಕಾರಣ ಸಂವಿಧಾನ ಅಲ್ಲ, ಅದನ್ನು ಆಚರಣೆಗೆ ತರುವಂಥ ಜನ ಇದೀರಲ್ಲ ನೀವುಗಳು ಅಂತ. ಅದೇ ಮಾತು ಇಲ್ಲಿ.
ನೀವು "You must know your constitution" ಅಂತ ಹೇಳಿ ಫ್ಯಾಲಿ ಎಸ್ ನಾರಿಮನ್ ಒಂದು ಒಳ್ಳೆ ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಒಂದು ದೃಷ್ಟಾಂತ ಹೇಳ್ತಾರೆ. ಸರ್ ಐವಾರ್ ಜೆನ್ನಿಂಗ್ಸ್ ಅಂತಕ್ಕಂಥವನು ಒಬ್ಬ ಸಂವಿಧಾನ ತಜ್ಞ. ನಮ್ಮ ದೇಶದ ಸಂವಿಧಾನದ ಬಗ್ಗೆ ಟೀಕೆ ಮಾಡ್ತಾನೆ, ಇದು ಟೂ ರಿಜಿಡ್ ಅಂತ, ಟೂ ಪ್ರಾಲಿಕ್ಸ್ ಅಂತ. ಪ್ರಾಲಿಕ್ಸ್ ಅಂದರೆ ಬ್ಯಾಡದೇ ಇರುವಂಥ ಪದಗಳು ಎಲ್ಲ ಇರುವಂಥದ್ದು. ಹೀಗೆ ಏನೆಲ್ಲ ಟೀಕೆ ಮಾಡ್ತಾನ ಅವನು. ಟೂ ಲಾಂಗ್ ಎಲ್ಲ ಬರ್ತದೆ ನೋಡಿ. ಆ ಮನುಷ್ಯನಿಗೆ ಶ್ರೀಲಂಕಾದಲ್ಲಿ ಕಾನ್ಸ್ಟಿಟ್ಯೂಷನ್ ಬರೆಯೋ ಕೆಲಸವನ್ನು ಕೊಟ್ಟರು. ಅವ ಪದಗಳನ್ನು ಅಳೆದು ತೂಗಿ ಅಂತೀವಲ್ಲ, ಹಾಗೆ ಹೆಕ್ಕಿ ಹೆಕ್ಕಿ ಆ ಪದಗಳನ್ನೆಲ್ಲ ಜೋಡಿಸಿ, ಆ ಕ್ಲಾಸ್ಗಳನ್ನೆಲ್ಲ ರಚನೆ ಮಾಡಿ ಒಂದು ಸಂವಿಧಾನವನ್ನು ಬರ್ಕೊಟ್ಟ. ಎಷ್ಟು ವರ್ಷ ನಡೀತು? 14 ವರ್ಷ. ನಮ್ಮದು ಅವನಿಗೇನು ಟೀಕೆ ಮಾಡ್ದ, ಎಷ್ಟು 75 ದಾಟಿದ್ವಲ್ವ, ಆಗಲೇ ಹೆಮ್ಮೆಯಿಂದ ದಾಟಿದ್ವಿ. ಈ ರೀತಿ ಯಾರು ಯಾವುದೇ ಒಂದು ಕಾನೂನನ್ನು ಆಚರಣೆ ಮಾಡ್ತಾರೆ ನೋಡಿ, ಅವರುಗಳ ಮೇಲೆ ಅದರ ಯಶಸ್ಸು ನಿಂತಿರುತ್ತೆ. 1908ನೇ ಇಸ್ವಿನಲ್ಲಿ ಆ ಕಾಲದಲ್ಲಿ ತಂದ, ಅದು ಆ ಕಾಲದಲ್ಲಿ ಈ ಕೋಡ್ ಆಫ್ ಸಿವಿಲ್ ಪ್ರೊಸೀಜರ್ ಬರೋಕ್ಕಿಂತ ಮುಂಚೆ ಅವಾಗಲೂ ಬಹಳ ಬೇರೆ ಬೇರೆ ಪ್ರಯತ್ನಗಳೆಲ್ಲ ನಡೆದು ಸುಧಾರಣೆಗಳೆಲ್ಲ ತಗೊಂಡು ಬಂದರು ಪ್ರೊಸೀಜರ್. ಈ ಪ್ರೊಸೀಜರ್ ಕೋಡ್ ಆಮೇಲೆ 1908ರಲ್ಲಿ ಈ ರೂಪದಲ್ಲಿ ಬಂತು. ಆಮೇಲೆ ಕಾಲ ಬದಲಾವಣೆ ಆಯ್ತಲ್ಲ, ಆವಾಗ ಒಂದಷ್ಟು ಬದಲಾವಣೆಗಳನ್ನು ಕೂಡ ಈ ಕೋಡ್ ಅಥವಾ ಈ ಸಂಹಿತೆ ಅಂತ ಏನು ಕರಿತೀರಿ, ಇದಕ್ಕೆ ತಗೊಂಡು ಬರೋ ಪ್ರಯತ್ನ ಮಾಡಿದರು. ನಿಮಗೆ ನೆನಪಿದೆಯಾ? ಈ ರೀತಿ ಸುಧಾರಣೆ ತರಬೇಕು ಅಂದ್ಕೊಂಡು ಈ ಸಿವಿಲ್ ಪ್ರೊಸೀಜರ್ ಕೋಡಿಗೆ ಅಮೆಂಡ್ಮೆಂಟ್ ತಂದಾಗ ಸ್ಟ್ರೈಕ್ ಮಾಡಿದವರು ಲಾಯರ್ಗಳು, ವಿರೋಧಿಸಿದವರು ಲಾಯರ್ಗಳು. ಆ ಲಾಯರ್ಗಳ ವಿರೋಧಕ್ಕೆ, ಪ್ರತಿಭಟನೆಗೆ ಸರ್ಕಾರ ಮಣಿಬೇಕಾಯಿತು. ಒಂದಷ್ಟು ಅಮೆಂಡ್ಮೆಂಟುಗಳನ್ನು ವಾಪಸ್ ತಗೊಳ್ಬೇಕಾಯಿತು. ಯಾಕೆ? ಲಾಯರ್ಗಳ ವಿರೋಧ. ಸಿವಿಲ್ ಪ್ರೊಸೀಜರ್ ಕೋಡಿಗೆ ನಿಜಕ್ಕೂ ಅಮೆಂಡ್ಮೆಂಟ್ ಬೇಕಾ? ಆಲೋಚನೆ ಮಾಡಿ. ಈ ಕೋರ್ಟಿಗೆ ಬರುವಂಥ ನೀವು, ಕೋರ್ಟ್ನಲ್ಲಿ ನಿಮ್ಮ ಪರವಾಗಿ ಅಪಿಯರ್ ಆಗೋ ಲಾಯರ್ಗಳು, ಇದನ್ನ ಕೊನೆಯಲ್ಲಿ ಕೇಸನ್ನ ಇತ್ಯರ್ಥ ಮಾಡುವಂಥ ಜಡ್ಜು ಸಾಹೇಬರುಗಳು, ಈ ಮೂರು ಜನರು ಕೂಡ ಸಹಕಾರ ಕೊಟ್ಟರೆ ಈ ಅಮೆಂಡ್ಮೆಂಟುಗಳೆಲ್ಲ ಬೇಕಾ? ಖಂಡಿತ ಬೇಡ.
ನೀವುಗಳಲ್ಲಿ ಅನೇಕರು ಏನು ಮಾಡ್ತೀರಿ? ಸರ್ ಕೇಸು ಎಳೀರಿ, ಕೇಸು ಎಳೀರಿ ಅಂತ ಎಳೆಯೋದಕ್ಕೆ ಫೀಸ್ ಕೊಡ್ತೀರಿ. ಇಲ್ಲಪ್ಪ, ಈ ಕೇಸ್ನಲ್ಲಿ ಏನೂ ಇಲ್ಲ, ಈಗ ನೀನು ಬಂದಿದೀಯಲ್ವಾ ನೋಡು, ನಿನ್ನ ತಂಗಿಗೆ ನೋಡು ಇಂಥ ಕಾನೂನು ಪ್ರಕಾರ ಪಾಲ್ ಕೊಡಲೇಬೇಕಾಗತ್ತಪ್ಪ, ಅಥವಾ ನೀವು ಇಂಥ ತಾರೀಖಲ್ಲಿ ಮಾಡಿಕೊಂಡಿರುವಂಥ ಈ ಪಾರ್ಟಿಷನ್ ಏನಿದೆ ಇದು ಆ ಬ್ರದರಿಗೆ ಬೈಂಡಿಂಗ್ ಅಲ್ಲಪ್ಪ, ಅವನ ಬ್ರದರ್ ಅಂತ ನೀನು ಒಪ್ಕೊಳ್ತಿ, ಕಾನೂನು ಪ್ರಕಾರ ಇಷ್ಟು ಪಾಲು ಕೊಟ್ಬಿಡ್ಬೇಕು, ಕೊಟ್ಟತ್ಲಗೆ ಮುಗಿಸು ಅಂದರೆ, ಇಲ್ಲ ಸರ್ ಎಳೀರಿ ಸರ್, ನೀವು ಫೀಸ್ ತಗೊಳ್ಳಿ ಸರ್, ಅವನಿಗೆ ಮಾತ್ರ ಕೊಡಲ್ಲ ಸರ್ ಅಂತ ಹೇಳೋ ನೀವುಗಳು ಕಾನೂನೇನು ಅಂತ ನಿಮಗೆ ಗೊತ್ತು. ಎಷ್ಟೋ ಜನ ಕ್ಲೈಂಟ್ಗಳಿದಾರಲ್ಲ, ಅವರುಗಳು ಲಾಯರ್ಗಳಿಗಿಂತ ಬುದ್ಧಿವಂತರು ಇರ್ತಾರೆ. ಉದಾಹರಣೆಗೆ ಎಷ್ಟೋ ಜನ ಅದನ್ನು ಬಾಯಿ ನಮ್ಮ ಸೀನಿಯರ್ಗಳೇ ಹೇಳ್ತಿದ್ರು. ನಿಜಕ್ಕೂ MRS ಕೆಲವರು ಬರ್ತಾರೆ, ಕೋರ್ಟ್ ಬರ್ಡುಗಳು ಎಷ್ಟು ತಿಳ್ಕೊಂಡಿರ್ತಾರೆ ಅಂದರೆ ನಮಗೆ ಅವರು ರಂಗೋಲಿ ಕೆಳಗೆ ನುಸುಳೋದನ್ನು ಹೇಳ್ಕೊಡ್ತಾರೆ ಅಂತ. ನಾನು ತಮಾಷೆ ಮಾಡ್ತಿದ್ದೆ, ರಂಗೋಲಿ ಕೆಳಗೆ ಇವ ನುಸುಳಿದ್ರೆ ಅವನು ಸರ್ ಅಂತ, ಅವನು ನೆಲದಡಿ ನುಸುಳ್ತಾನೆ ಕಣ್ರಿ. ಅಂಥ ಪ್ರಚಂಡರುಗಳು ಕೋರ್ಟುಗಳಿಗೆ ಬರ್ತೀರಿ, ಎಳೆಯೋದಿಕ್ಕೆ ಫೀಸ್ ಕೊಡ್ತೀರಿ, ಬೇಗ ಮುಗಿಸ್ಕೊಳ್ಳೋಣ, ಇದನ್ನು ಒಂದು ಇತ್ಯರ್ಥ ಮಾಡ್ಕೊಳ್ಳೋಣ ಅನ್ನೋ ಮನಸ್ಥಿತಿ ನಿಮ್ಮಲ್ಲಿ ಇದ್ಬಿಟ್ರೆ ಈ ಅಮೆಂಡ್ಮೆಂಟ್ ಬೇಕಾ? ಹಾಗೆ ಲಾಯರ್ಗಳು ಕೇಸು ಎಳೆದ್ರೇನೆ ಫೀಸ್ ಬರೋದು. ಈಗ ನೀವುಗಳು ಬರ್ತೀರಿ, ಇಲ್ಲಪ್ಪ ಇದನ್ನು ಕಾಂಪ್ರಮೈಸ್ ಮಾಡಿಸ್ಬಿಡ್ತೀನಿ ಅಂತ, ಈ ಥರ ಕಾಂಪ್ರಮೈಸ್ ಆಗತ್ತೆ ಅಂತಂತ ಹೇಳಿದರೆ, ಕಾಂಪ್ರಮೈಸ್ ಮಾಡಿದರೆ ನೀವು ಫೀಸ್ ಕೊಡ್ತೀರಾ? ಕೊಡುವುದಿಲ್ಲ. ಕೇಸು ಎಳೀತಾ ಹೋಗಬೇಕು, ಆವಾಗಲೇ ಅವರಿಗೆ ಆಮೇಲೆ ಇಷ್ಟು ಕೇಸುಗಳು ಇರಬೇಕು. ಇವತ್ತು ಒಂದು ಕೇಸ್ ಬಂತು, ನಾಳೆನೇ ನಾನು ಅದನ್ನು ಇತ್ಯರ್ಥ ಮಾಡಿದೆ, ಆಗ ನನ್ನ ಹತ್ರ ಯಾವ ಕೇಸೂ ಇಲ್ಲ, ನಾನು ಖಾಲಿ ಕೈಯಲ್ಲಿ ಕೋರ್ಟಿಗೆ ಹೋಗ್ತೀನಿ ಬರ್ತೀನಿ. ನೀವುಗಳು ಏನಂತೀರಿ? ಯಾರ ಆ ಲಾಯರ ಕೇಸೇ ಇಲ್ವಲ್ರಿ ಅವ್ರ ಹತ್ರ ಅಂತ. ಅದಕ್ಕೆ ಒಬ್ಬರು ಹೈಕೋರ್ಟ್ ಜಡ್ಜ್ ಸಾಹೇಬರಾದರು, ನನ್ನ ಆಪ್ತ ಸ್ನೇಹಿತರು, ಬೆಂಗಳೂರಿನಲ್ಲಿದ್ದರು. ನಾನು ಒಂದಿನ ಶಿವಮೊಗ್ಗದಿಂದ ಅವರ ಆಫೀಸಿಗೆ ಬೆಂಗಳೂರಿಗೆ ಬಂದೆ. ಬಂದಾಗ ನೋಡ್ತೀನಿ ಅವರ ಆಫೀಸ್ನಲ್ಲಿ ಫೈಲುಗಳು ಫೈಲುಗಳು ಇದ್ದರು. ನಾನು ಸುಮ್ಮನೆ ಹಾಗೆ ಮಾತಾಡ್ತಾ ಯಾವುದೋ ಒಂದು ಫೈಲನ್ನು ಎಳೆದೆ, ಖಾಲಿ ಫೈಲ್ ಅದು, ಆದರೆ ಫೈಲುಗಳನ್ನು ಜೋಡಿಸಿ ಜೋಡಿಸಿ ಇಟ್ಟಿದ್ರು. ನಾನು ಏನಿದು, ಏನು ಖಾಲಿ ಇದೆಯಲ್ಲ ಅಂದರೆ, ಅದನ್ನು ಯಾಕೆ ಮುಟ್ಟಕ್ಕೆ ಹೋದ್ರಿ, ಟೆ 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 ಅಂತೇಳಿ ಕೊನೆಗೆ ನಗ್ತಾ ಹೇಳಿದರು. ಈ ರೀತಿ ಫೈಲುಗಳು ನಮ್ಮ ಈ ರ್ಯಾಕಲ್ಲಿ ತುಂಬಿದ್ರೆ ಮಾತ್ರ ಜನಗಳು ಓ ಬ್ಯುಸಿ ಲಾಯರು ಅಂತ ಬರ್ತಾರೆ ಅಂತ. ಕೇಸುಗಳೇ ಇಲ್ದಿರುವಂಥ ಲಾಯರ್ ಆದರೆ ನೀವುಗಳು ಬರೋದೇ ಇಲ್ಲ.
ಆ ಕೇಸುಗಳು ಇರಬೇಕು, ತುಂಬ ಜೂನಿಯರ್ಗಳು ಇರಬೇಕು, ಅವರ ಆಫೀಸು ಗಲ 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 ಅಂತ ಇರಬೇಕು. ನೀವು ಕಾದರೂ ಪರವಾಗಿಲ್ಲ, ಇಂಥ ಲಾಯರಿಗೆ ಕೊಟ್ಟಿದ್ದೀನಿ ಅನ್ನೋ ಭ್ರಮೆ ನಿಮ್ಮಲ್ಲೂ ಒಂದಷ್ಟು ಜನಕ್ಕೆ ಇರುತ್ತೆ ನೋಡಿ. ಹಾಗೆ ಆ ಲಾಯರ್ಗಳು ಏನು ಮಾಡ್ತಾರೆ, ಕೇಸುಗಳನ್ನು ಬೇಗ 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 ಇತ್ಯರ್ಥ ಮಾಡಿ ಅವರು ಕೈ ಖಾಲಿ ಆಗ್ತಾ ಹೋದರೆ ಜೇಬು ಖಾಲಿಯೇ, ಕೇಸು ಎಳಿಬೇಕು. ಕಾಂಪ್ರಮೈಸ್ ಮಾಡಿದರೆ ಸರಿ ಇಷ್ಟು ಫೀಸು ಅಂತಲಾದರೂ ಇತ್ಯರ್ಥ ಆಗುತ್ತೋ ಇಲ್ಲ, ಫೀಸೇ ಕೊಡೋಲ್ಲ. ಎಷ್ಟೋ ಜನ ಬರ್ತೀರಿ, ಫ್ರೀಯಾಗಿ ಕೆಲಸ ಆಗತ್ತಾ ನೋಡ್ತೀರಿ ಅಲ್ವಾ? ಹಾಗಾಗಿ ಏನು ಮಾಡಬೇಕು, ಲಾಯರ್ಗಳು ಕೂಡ ಕೇಸು ಎಳೀಬೇಕು. ಆ ರೀತಿ ಎಳೆಯೋದ್ರ ಒಳಗೇನೆ ಅವರಿಗೆ ಎಷ್ಟೋ ಲಾಭ ಇರುತ್ತೆ. ಎಷ್ಟೋ ಸಲ ಪ್ರಿಪೇರ್ ಆಗಲಿಕ್ಕಾಗಲ್ಲ. ನೀವು ಬ್ಯುಸಿ ಲಾಯರನ್ನು ಹುಡ್ಕೊಂಡು ಹೋಗ್ತೀರಿ, ನಿಮ್ಮ ಫೈಲನ್ನು ಓದಲಿಕ್ಕೆ ಅವ್ರಿಗೆ ಪುರುಸೊತ್ತಿಲ್ಲ. ಹಾಗಾಗಿ ಅವ್ರೇನು ಮಾಡಬೇಕು, ಜಡ್ಜು ಸಾಹೇಬ್ರಿಗೆ ಹೇಳಬೇಕು, ನಾನು ಓದ್ಕೊಂಡು ಬರೋಕ್ಕಾಗಲಿಲ್ಲ, ಇನ್ನೊಂದು ಡೇಟ್ ಕೊಡಿ, 2 ತಿಂಗಳು ಮುಂದಕ್ಕೆ ಹೋತು. ನಾನಾ ಕಾರಣಗಳು. ಜಡ್ಜು ಸಾಹೇಬ್ರುಗಳು ಅಷ್ಟೇ, ಕೆಲವರು ಜಡ್ಜು ಸಾಹೇಬ್ರುಗಳಿದ್ರು, ಅವರು ಬಹಳ ಸರಳವಾಗಿ ಬಹಳ ಕೂಲಾಗಿ ಹೇಳ್ಬಿಡೋರು, ನೋಡಿ ನೀವು ಟೈಮು ಇವತ್ತು ಒಂದಿನ ಕೊಡ್ತೀನಿ, ಇಂಥ ತಾರೀಕಿಗೆ ನೀವು ರೆಡಿ ಇರಬೇಕು, ಅವತ್ತು ನೀವು ವಾದ ಮಾಡದಿದ್ರೂ ನಾನು ಜಡ್ಜ್ಮೆಂಟಿಗೆ ಹಾಕ್ಕೊಳ್ತೀನಿ, ಮತ್ತು ನೀವು ನನ್ನನ್ನು ಬೈಬಾರ್ದು. ಆ ರೀತಿ ಕೇಸನ್ನು ಅವರುಗಳೇ ಒಂದು ಪ್ಲ್ಯಾನ್ ಮಾಡಿ ಆರ್ಗನೈಸ್ ಮಾಡಿಕೊಂಡು ಅವರೇ ಅವಸರ ಅವಸರ ಅಂತಂದರೆ, ಅವಸರ ಅಂದರೆ ಇಲ್ಲ ಇವತ್ತೇ ಮುಗಿಸಿ ನಾಳೆನೇ ಮುಗಿಸಿ ಅನ್ನೋ ಥರ ಅಲ್ಲ, ಕಾಲ ಕೊಟ್ಟು ಆ ಕಾಲದಲ್ಲಿ ಅದು ಇತ್ಯರ್ಥ ಆಗಬೇಕು ಅಂತ ಕೂರುವಂಥವ್ರು, ಅನಗತ್ಯವಾಗಿ ಅಡ್ಜರ್ನ್ಮೆಂಟು ಕೊಡದೇ ಇರುವಂಥವ್ರು. ಏನಿದೆ ಈ ಕೇಸೊಳಗೆ, ಇಷ್ಟೇ ಅಲ್ವೇನ್ರಿ, ಏನಕ್ಕೆ ಇಷ್ಟೆಲ್ಲ ಟೈಮ್ ತಗೊಳ್ತಾ ಇದ್ದೀರಿ, ನೋ, ಈ ರೀತಿ ಮಾಡಿ. ಆ ರೀತಿ ಕಾನೂನಿನ ಜ್ಞಾನ ಚಂದ ಇದ್ದು ಪ್ರೊಸೀಜರನ್ನು ಅರ್ಥ ಮಾಡಿಕೊಂಡು ಅವರು ಕೂಡ ಒಬ್ಬರು ಜಡ್ಜು ಸಾಹೇಬರು ಇದ್ದರು, ನಾನು ಕಣ್ಣಾರೆ ಕಂಡೆ, ಈಗ ಅವರು ರಿಟೈರ್ ಆಗಿದ್ದಾರೆ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತಿದ್ರು. ಅವರು ಆ ಕಾಲದಲ್ಲಿ 14 ಕೇಸ್ ಇತ್ಯರ್ಥ ಮಾಡಬೇಕು ಅಂತ ಇಟ್ಕೊಳ್ಳಿ, ಅವರಿಗೆ ಆ ಥರ ಕಂಡೀಷನ್ ಇತ್ತು ಆ ಕಾಲದಲ್ಲಿ. ಅವರು ಹೇಳೋರು 14 ಕೇಸು, ಅವರು ಮುಂದಿನ ತಿಂಗಳಿಗೆ ಬೇಕಾದಂಥ 14 ಕೇಸು ಕೂಡ ಈ ತಿಂಗಳಲ್ಲೇ ಇತ್ಯರ್ಥ ಮಾಡಿ ಇಟ್ಕೊಳ್ತಿದ್ರು. ಹಾಗಂತ ನೀವು ಎಷ್ಟೊತ್ತು ಆರ್ಗ್ಯೂ ಮಾಡ್ತೀರಿ ಕೇಳ್ತಾ ಇದ್ರು.
ಪ್ಲ್ಯಾನ್ ಮಾಡ್ತಿದ್ರು. ಇಷ್ಟು ಎವಿಡೆನ್ಸ್ ಇದು, ಇಂಥದಕ್ಕೆ ಪ್ರಯಾರಿಟಿ ಕೊಡಬೇಕು, ಕಾಲಾನುಕ್ರಮದಲ್ಲಿ ಪ್ರಯಾರಿಟಿ. ಆ ಲಾಯರಿಗೆ ಇಂಪಾರ್ಟೆನ್ಸು, ಈ ಲಾಯರಿಗೆ ಇಂಪಾರ್ಟೆನ್ಸ್ ಅಂತಲ್ಲ. ಪ್ರಯಾರಿಟಿ ಯಾವುದಕ್ಕೆ, ಯಾವ ಕಾಲದ ಕೇಸ್ ಇದು, ಏನು ಕಥೆ, ಅದಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ, ಏನು ಕಥೆ ಎಲ್ಲ ಲೆಕ್ಕ ಹಾಕಿ ಪ್ಲ್ಯಾನ್ ಮಾಡಿ ಅವರು ಡೇಟ್ ಕೊಡುವಾಗಲೂ, ಸರ್ ಇವತ್ತಾಗಲ್ಲ, your honour kindly give me a date ಅಂದರೆ ಯಾವ ಡೇಟ್ ಬೇಕು ಅವರು ಹೀಗೆ ನೋಡ್ತಿದ್ರು. ಇಲ್ಲ, ಆ ಡೇಟ್ನಲ್ಲಿ ಅವತ್ತಾಗಲೇ ನೋಡಿ 8 ಕೇಸ್ ಇದೆ, ನೀವು ಬಂದರೂ ಉಪಯೋಗ ಇಲ್ಲ ಅವತ್ತಿನ ದಿನ, ಅದ್ರ ಬದಲು ನೋಡಿ ಇಂಥ ಡೇಟಿಗೆ ಬನ್ನಿ, ಅವತ್ತಿಗೆ ಇಷ್ಟು ಕೇಸ್ ಇದೆ, ನಾನು ಅಕಾಮಡೇಟ್ ಮಾಡ್ತೀನಿ. ಅವತ್ತಷ್ಟು ಕೇಸನ್ನು ಮುಗಿಸ್ತಿದ್ರು ಅವರು. ಆ ರೀತಿ ಪ್ಲ್ಯಾನ್ ಮಾಡುವಂಥವ್ರು. ಈಗ ಹಾಗಲ್ಲ. ಆ ಡೆಪ್ಯೂಟಿ ಕಮಿಷನರ್ಗಳು ಉದಾಹರಣೆಗೆ ಅವರ ಆಫೀಸ್ನಲ್ಲಿ ನಡೆಯೋ ಕೇಸುಗಳಿದೆಯಲ್ಲ, ಅಲ್ಲಿಗೆ ಹೋಗ್ತೀನಿ, ಸಂತೆ ಸೇರದ ಹಾಗೆ ಲಾಯರ್ಗಳು ಕೂತಿರ್ತಾರೆ. ಸುಮ್ಮನೆ ಕೇಸು ಇಷ್ಟು, ಅದಕ್ಕೆ ನೋಡಿ, ಅದಕ್ಕೆ 8-10 ಗುಪ್ಪೆ ಇರುತ್ತದೆ. ಒಂದರ ಇಷ್ಟೆಷ್ಟು ಗುಪ್ಪೆಗಳನ್ನು ಇಟ್ಕೊಂಡು ಅದರ ಮೇಲೆ ಕೇಸ್ ಕರೀತಾನೇ ಇರ್ತಾರೆ. ಕರೆದು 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 ಅದ್ರ ಮಧ್ಯೆನೇ ನೀವುಗಳು ಏನಾರು ಹೇಳುವುದಿದ್ರೆ ಹೇಳಬೇಕು. ಅಷ್ಟೊತ್ತಿಗಾಗಲೇ ಟೈಮ್ ಆಯಿತು. ಆಮೇಲೆ ಉಳಿದಿದ್ದೆಲ್ಲ ಇಂಥ ಡೇಟಿಗೆ ಬನ್ನಿ ಅನ್ನೋದು. ಯಾಕೆ ಬೇಕು ಅಷ್ಟು ಕೇಸು? ಅವರು ಒಟ್ಟು ಸಾರಾ ಸಗಟಾಗಿ ಅಷ್ಟೊಂದು ಕೇಸುಗಳನ್ನು 200, 300, 150 ಇಷ್ಟು ಕೇಸನ್ನು ಕರೆಯೋದು ಹೌದಾ? ಎಷ್ಟು ಹೊತ್ತು ಬೇಕು? ಅದನ್ನು ಯಾವ ಆರ್ಗ್ಯುಮೆಂಟ್ ಕೇಳ್ತೀರಿ? ಏನು ಕಥೆ? ಪ್ಲ್ಯಾನ್ ಇಲ್ಲ. ಈ ಪ್ಲ್ಯಾನೇ ಇಲ್ದಿರು ಈಗ ಒಂದು ಕೋರ್ಟ್ನಲ್ಲಿ ಆಯಿತು, HK ಪಾಟೀಲರು ಭಾಳ ಹೆಚ್ಚಿಗೆ ಹೇಳ್ತಾನೇ ಇದ್ದಾರೆ ಅದ್ರ ಬಗ್ಗೆ. ಅವರು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದು, ಆಯಿತು ನೀವು 2 ವರ್ಷದಲ್ಲಿ ಮುಗಿಸ್ಕೊಡಿ ಅಂತ ಹೇಳ್ತೀರಲ್ಲ, ಒಂದು ಕೋರ್ಟಿಗೆ ಹೋಗಿ ನೋಡಿ ಗೊತ್ತಾಗತ್ತೆ ಎಷ್ಟು ಕೇಸುಗಳು ಬಿದ್ದಿರ್ತವೆ ಆ ಕೇಸ್ನಲ್ಲಿ. ಒಂದು ದಿನಕ್ಕೆ 150 ಕೇಸನ್ನು ಕರಿಬೇಕು ಅಂತ ಇಟ್ಕೊಳ್ಳಿ. ಒಂದು ಕೇಸು ಕರೆಯೋದಕ್ಕೆ ಎಷ್ಟು ಹೊತ್ತು ಬೇಕು? ಸುಮ್ಮನೆ ಕರೆದ್ಬಿಟ್ರೆ ಆಯ್ತಾ? ರಂಗಪ್ಪ ವರ್ಸಸ್ ಮುನಿಯಪ್ಪ ಅಂತ ಕರೆದ್ರಿ, ಲಾಯರ್ ಬಂದರು, ಏನು ಹೇಳ್ತಾರೆ? ಏನ್ರಿ ಯಾವ ಸ್ಟೇಜ್ ಇದು? ಆ ಸ್ಟೇಜನ್ನು ನೋಡೋದಿಕ್ಕೆ ಅವ ಆರ್ಡರ್ ಶೀಟ್ ನೋಡ್ಬೇಕಾ? ಜಡ್ಜು ಸಾಹೇಬರು ನೋಡಿದ್ರು, ನೋಡಿ ಇಲ್ಲ ಇದು ಅದು ಅಂತ ಹೇಳಿ ಅದರಲ್ಲಿ ಆ ಚೌಕಾಶಿ ಲಾಯರ್ಗಳ ಮಧ್ಯೆ, ಜಡ್ಜು ಸಾಹೇಬ್ರ ಮಧ್ಯೆ ಎಲ್ಲ ಈ ಥರ ಡೇಟಿಗೆ ಅದಕ್ಕೆ ಸ್ಟೇಜಿಗೆ ಎಲ್ಲ ಈ ಥರ ಚೌಕಾಶಿ ನಡಿಬೇಕು. 5 ನಿಮಿಷ ಹೋಯಿತು. 150 ಕೇಸುಗಳನ್ನು ಕರಿಬೇಡ, 100 ಕೇಸು ಅಂತ ತಗೊಳ್ಳಿ, ಇಂಟು ಬೇಡಪ್ಪ ಆ್ಯಾವರೇಜ್ 3 ನಿಮಿಷ ಅಂತ ಕೊಡಿ.
ಎಷ್ಟು ನಿಮಿಷ ಬೇಕಾಯಿತು? 300 ನಿಮಿಷ. ಬೇಡ, 2 ನಿಮಿಷ ಅಂತ ಕೊಡಿ ಒಂದು ಕೇಸಿಗೆ, 200 ನಿಮಿಷ. ಆ 200 ನಿಮಿಷಕ್ಕೆ ನೀವುಗಳು ಎಷ್ಟು ಕೇಸನ್ನ ಎಲ್ಲಿ 11 ಗಂಟೆಗೆ ಬೇಡ, 10:30ಗೆನೆ ಕೋರ್ಟ್, 10 ಗಂಟೆಗೆ ಕೋರ್ಟ್ ಮೇಲೆ ಶುರು ಮಾಡಿಯಪ್ಪ. ಎಷ್ಟು ಗಂಟೆ ಮುಗೀತದೆ? 300 ನಿಮಿಷ. ಮುಗಿಯೋದು ಎಷ್ಟು ಗಂಟೆಗೆ? ಬರೀ ಕಾಲಿಂಗ್ ಮುಗಿಬೇಕು. ಅದಾದ ಮೇಲೆ ಎವಿಡೆನ್ಸ್. ಒಂದು ಎವಿಡೆನ್ಸಿಗೆ ಅವನು ಏನು ನೀವು ಹೇಳ, ಮತ್ತದು ಚೀಫ್ ಎಕ್ಸಾಮಿನೇಷನ್ಗೆ ಅಫಿಡವಿಟ್ ಹಾಕೋದಿಕ್ಕೆ ತಗೊಂಡು ಬಂದರು. ಇನ್ಮೇಲೆ ಚೀಫ್ ಎಕ್ಸಾಮಿನೇಷನ್ ಅನ್ನು ಬಾಕ್ಸಲ್ಲಿ ನಿಲ್ಲಿಸಿ ಪ್ರಶ್ನೆ ಕೇಳ್ತಾ ಹೋಗೋದು ಬೇಡ ಅಂತ ಲಾಯರ್ ಸಾಹೇಬರುಗಳು ಏನ್ ಮಾಡಿದ್ರು, ಈ ಹಿಂದೆ ಪ್ಲೇಂಟ್ ಅಲ್ಲಿ ಏನ್ ಬರೆದ್ರು ಅದನ್ನೇ ಯಥಾವತ್ತಾಗಿ ತಗೊಂಡು ಬಂದ್ರು, ಇಟ್ರು, ಕೊಟ್ರು. ಪ್ರೂವ್ ಮಾಡಬೇಕಾದ ಯಾವುದು, ಬ್ಯಾಡದೇ ಇರೋದು ಯಾವುದು, ಯಾವುದು ವಿವೇಚನೆಯೇ ಇಲ್ಲ ಅದರಲ್ಲಿ. ಆಯ್ತು, ಬಂತು. ಆ ಎವಿಡೆನ್ಸ್ ಅನ್ನ ಎಷ್ಟು ಹೊತ್ತು ಒಬ್ಬ ಜಡ್ಜು ಸಾಹೇಬರು ಎಷ್ಟು ಎವಿಡೆನ್ಸ್ ಮಾಡ್ಬೋದು? ಒಂದು ಕೇಸಿನ ಎವಿಡೆನ್ಸಿಗೆ 1 ಅವರ್ ಕೊಡೋದಾದ್ರೆ ಅಲ್ಲೆಲ್ಲ ವಿಟ್ನೆಸ್ಗಳು ಇರ್ತಾರೆ, ಆ ವಿಟ್ನೆಸ್ಗಳನ್ನು ಕರ್ಕೊಂಡು ಬರಲೇಬೇಕು. ಎಷ್ಟೊತ್ತು ಹೋಯ್ತು? ಮಧ್ಯಾಹ್ನ 2:30 ತನಕ ಕೂರಿಸ್ತೀರಾ, ಊಟಕ್ಕೆ ಬಿಟ್ಟು ಆಯ್ತು ಕೂರಿಸಿ. ಮತ್ತೆ ಮಧ್ಯಾಹ್ನ ಬಂದು ಆರ್ಗ್ಯುಮೆಂಟು ಎಷ್ಟು, ಆ ಎಲ್ಲ ಆ ಕೇಸುಗಳಲ್ಲಿ ಆ ಪ್ಲೈಂಟಲ್ಲಿ ಏನಿದೆ, ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಏನಿದೆ, ಇಶ್ಯೂಸ್ ಏನು, ಅಲ್ಲಿ ಏನನ್ನ ಪ್ರೂವ್ ಆಗಿದೆ, ಏನು ಪ್ರೂವ್ ಆಗಿಲ್ಲ, ಯಾಕೆ ಪ್ರೂವ್ ಆಗಿದೆ, ಯಾಕೆ ಪ್ರೂವ್ ಆಗಿಲ್ಲ ಹೇಳೋದು ಬೇಡವಾ? ಆ ಜಡ್ಜು ಸಾಹೇಬರುಗಳಿಗೆ ಕೊಟ್ಟಿರೋ ಟ್ರೈನಿಂಗ್ ಏನು, ಅವರ ಎಕ್ಸ್ಪೀರಿಯನ್ಸ್ ಏನು, ಅವರ ಬುದ್ಧಿಮತ್ತೆ ಏನು, ಯಾವ ಮಟ್ಟಕ್ಕಿದ್ದಾರೆ, ಏನು ಕತೆ ಆಯಿತು. ಅವರು ಕೊಡುವಂಥ ಜಡ್ಜ್ಮೆಂಟ್ ಏನಿದೆ ನೆನಪಿಟ್ಕೊಳ್ಳಿ, ಅದು ಅತ್ಯಂತ ಪವಿತ್ರವಾದ್ದು. ನಿಮ್ಮ ಹಕ್ಕುಗಳು, ನಿಮ್ಮ ಬಾಧ್ಯತೆಗಳು ಎಲ್ಲ ಅವರು ಹೇಳೋ ಮಾತಿನಲ್ಲಿ ಮುಗೀತು ಅಲ್ಲಿಗೆ. ಈ ಆಸ್ತಿ ನಿಮ್ಮದಲ್ಲ ಅಂತ ಅವ್ರ ಬಾಯಲ್ಲಿ ಬಂದ್ಬಿಟ್ರೆ ಜಡ್ಜ್ಮೆಂಟಲ್ಲಿ ನಿಮ್ಮದೇ ಆದಂಥ ಆಸ್ತಿ ನಿಮ್ಮದಲ್ಲ ಆಯಿತು. ಅದು ಕ್ಲರಿಕಲ್ ಕೆಲಸ ಅಲ್ಲ. ಎಷ್ಟು ಕಷ್ಟ ಇದೆ ಕೋರ್ಟುಗಳು ಅಂದರೆ ಸುಲಭದ ಸಂಗತಿಗಳಲ್ಲ. ಜಡ್ಜು ಸಾಹೇಬರು ಕೂಡ ಎಷ್ಟು ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಕು, ಅದು ಜೋಕ್ ಅಲ್ಲ. ಅಂಥದ್ರಲ್ಲಿ ಅಲ್ಲಿಗೆ ಕೇಸುಗಳನ್ನು ಫಸ್ಟ್ ಕಾಲಿಂಗಲ್ಲಿ ಕರೆಯೋದಿಕ್ಕೆ ಎಷ್ಟೊತ್ತು ಬೇಕು, ಆಮೇಲೆ ಎವಿಡೆನ್ಸಿಗೆ ಎಷ್ಟೊತ್ತು ಬೇಕು, ಆರ್ಗ್ಯುಮೆಂಟಿಗೆ ಎಷ್ಟೊತ್ತು ಬೇಕು, ಅವ್ರ ಜಡ್ಜ್ಮೆಂಟ್ ಬರಿಬೇಕು. ಎಲ್ಲ 2 ವರ್ಷಗಳಲ್ಲಿ ಮುಗಿಸ್ಕೊಡ್ತೀನಿ ಅಂತ. ನಂಬರ್ ಆಫ್ ಕೇಸಸ್ ಎಷ್ಟು, ಏನು ಕತೆ, ನಂಬರ್ ಆಫ್ ಕೋರ್ಟ್ಸ್ ಎಷ್ಟು, ಇಷ್ಟು ಅದಕ್ಕೂ ಕೂಡ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತಾರೆ ನೋಡಿ. ನಮ್ಮ ದೇಶದಲ್ಲಿ ಇಷ್ಟು ಸಾವಿರ ಜನಕ್ಕೆ ಒಂದು ಕೋರ್ಟ್. ಅವರುಗಳನ್ನೆಲ್ಲ ನೀವು ಅವಸರ ಅವಸರದಲ್ಲಿ ಮುಗಿಸ್ಕೊಡೋದಿಕ್ಕೆ ಅದೇನು ಯಾರ ಆಸ್ತಿಯನ್ನ, ಯಾರ ಹಕ್ಕು ಬಾಧ್ಯತೆಗಳನ್ನು ಅವಸರ ಅವಸರದಲ್ಲಿ ಮುಗಿಸ್ಕೊಡೋದ? ಆಲೋಚನೆ ಮಾಡಿ. ನಿಜಕ್ಕೂ ಕೂಡ ವ್ಯವಸ್ಥೆ ಬದಲಾವಣೆಯಾಗಬೇಕು, ನಮ್ಮ ಮನಸ್ಥಿತಿ ಬದಲಾವಣೆಯಾಗಬೇಕು. ಈಗ ಇದರ ಮಧ್ಯೆ ಮಧ್ಯಸ್ಥಿಕೆ ಬಗ್ಗೆ, ಅದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.